ಸಂಕಷ್ಟವನ್ನ ಈಗ ಆಪ್ತನ ದಂಧೆ ಹಾಗಾದ್ರೆ ತಂದಿಟ್ಟಿದ್ಯಾ? ಈಗ ಸವಾಲ್ ಹಾಕಿದ್ದಾರೆ ಶಾಸಕ ಜಮೀರ್ ಅಹಮದ್ ಖಾನ್, ತಪ್ಪು ಮಾಡಿದ್ರೆ ಆಸ್ತಿಯನ್ನ ಬರೆದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಇವ್ರ ವಿಚಾರವಾಗಿ ಒಂದಿಷ್ಟು ಬೆಳವಣಿಗೆ ಆಗಿದೆ. ಅವರು ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ತಂದೇನು ತಪ್ಪಿಲ್ಲ ಅಂತ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ, ಸಿದ್ದು ಹತ್ರ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಬಿಜೆಪಿ ಅವರ ಕೈವಾಡ ಇದೆ ಅಂತ ಹೇಳಿ ಆರೋಪವನ್ನ ಮಾಡಿದ್ದಾರೆ ಜಮೀರ್ ಅಹಮದ್ ಖಾನ್. ಈಗ ಜಮೀರ್ ಹೆಸರು ಮೊನ್ನೆಯಿಂದಲೂ ಕೂಡ ಪದೇ ಪದೇ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಜಮೀರ್ ಅವರನ್ನು ಕೂಡ ವಿಚಾರಣೆಗೆ ಸಿಸಿಬಿ ಅಧಿಕಾರಿಗಳು ಕರೆಸ್ತಾರಾ, ನೋಟಿಸ್ ಇಶ್ಯೂ ಮಾಡ್ತಾರಾ, ವಿಚಾರಣೆಗೆ ಹಾಜರಾಗಬೇಕು ಅಂತ. ಸೊ ಈ ಎಲ್ಲ ಆಂಗಲ್ ನಿಂದಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಸೊ ಜಮೀರ್ ಅಹಮದ್ ಅವರು ಇವತ್ತು ನೇರವಾಗಿ ಸಿದ್ದರಾಮಯ್ಯ ಹತ್ರ ಹೋದ್ರು. ಸೊ ಈ ವಿಚಾರವಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಡ್ರಗ್ಸ್ ಪ್ರಕರಣದಲ್ಲಿ ನನ್ನ ಪಾತ್ರ ಇಲ್ಲ, ಇದ್ರೆ ಸಾಬೀತು ಮಾಡಿ, ನನ್ನ ಆಸ್ತಿಯನ್ನ ಬರೆದು ಕೊಡ್ತೀನಿ ಅಂತ ಸರ್ಕಾರಕ್ಕೆ ಜಮೀರ್ ಸವಾಲನ್ನ ಹಾಕಿದ್ದಾರೆ. ನನ್ನನ್ನ ಭೇಟಿಯಾದವರೆಲ್ಲ ನನ್ನ ಆಪ್ತರಾಗಿರೋದಿಲ್ಲ, ಫಾಜಿಲ್ ನಾಲ್ಕು ವರ್ಷದ ಹಿಂದೆ ಪರಿಚಯ ಈಗಿಲ್ಲ, ನಾನು ಸಂಜನಾ ಮುಖಾಮುಖಿ ಭೇಟಿ ಆಗೇ ಇಲ್ಲ, ಅವರದ್ದೇ ಸರ್ಕಾರ ಇದೆ, ತನಿಖೆ ಮಾಡ್ಲಿ ಅಂತ ಬಿಜೆಪಿ ಸರ್ಕಾರವನ್ನ ಕುಟುಕಿದ್ದಾರೆ. ಇದೇ ವೇಳೆ ತನಿಖೆಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಹಕಾರವನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ಇನ್ನೊಂದ್ ಕಡೆ ತನಿಖೆಯ ಹಾದಿ ಎಲ್ಲಿದೆ ಅಂತ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ದಿನನಿತ್ಯ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಯಾರೇ ತಪ್ಪು ಮಾಡಿದ್ರು ಕೂಡ ಅಂತವರನ್ನ ಖಂಡಿತ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದ್ ಕಡೆ ಪ್ರಶಾಂತ್ ಸಂಬರ್ಗಿ ಸೊ ಪದೇ ಪದೇ ಜಮೀರ್ ಮತ್ತೆ ಸಂಜನಾ ಮೇಲೆ ವಾಗ್ದಾಳಿಯನ್ನ ಮಾಡ್ತಾ ಇದ್ರು. ಅವ್ರಿಗೂ ಕೂಡ ಈಗ ಸಿಸಿಬಿ ನೋಟಿಸ್ ಇಶ್ಯೂ ಮಾಡಿದೆ, ನಾಳೆ ವಿಚಾರಣೆಗೆ ಬನ್ನಿ ಅಂತ. ಸೊ ನಾಳೆ ಅವ್ರೇನ್ ಸಾಕ್ಷಿಗಳನ್ನ ಪ್ರೊವೈಡ್ ಮಾಡ್ತಾರೆ ಅನ್ನೋದು ಕೂಡ ಕುತೂಹಲಕ್ಕೆ ಎಡೆ ಮಾಡ್ಕೊಡ್ತಾರೆ.
ನಾನು ಅದಕ್ಕೆ ನಾನು ಏನು ಹೇಳಿದ್ದೀನಿ, ಎಲ್ಲ ಎಲ್ಲ ಮೂಲಗಳಿಂದ ಬರುವಂಥ ವಿಚಾರಗಳು ಮತ್ತು ಮಾಹಿತಿಗಳನ್ನು ಸಂಪೂರ್ಣವಾಗಿ ತನಿಖೆ ಮಾಡಿ ಅಂತ ಹೇಳಿದ್ದೇನೆ.
ಇರೋದು ಕಾನೂನು ಪ್ರಕಾರ ನಾನು ಮಾತಾಡ್ಕೊತೀನಿ. ಜನಗಳಿಗೆ ಹೇಳಿ ನಾನು ಇದು ಮಾಡೋಕ್ಕಿಲ್ಲ. ನಾನು ಹೇಳೋದು ಒಂದು, ಮಾಧ್ಯಮದ ಮೇಲೆ ಮಾಡೋದು ಒಂದು. ನಾವು ನೋಡಿದೀವಿ, ಅನುಭವಿಸಿದೀವಿ. ಹಾಗಾಗಿ ನಾನು ಮಾಧ್ಯಮದಲ್ಲಿ ಮಾತಾಡ್ತಾ ಇಲ್ಲ.
ಅಲ್ಲ, ಅವರು ಅಲ್ಲ, ಸಂಬರ್ಗಿ ಪ್ರಶಾಂತ್ ಸಂಬರ್ಗಿ.
ಮಾಧ್ಯಮದಲ್ಲಿ ಏನಕ್ಕೆ ಮಾತಾಡ್ತಾ ಇಲ್ಲ ದಯಮಾಡಿ ಅರ್ಥ ಅವ್ರು ಏನಾರು ಹೇಳ್ಕೊಳ್ರಿ, ಅದ್ ಅದಕ್ಕೆ ಅದಕ್ಕೆ ನಾನು ಉತ್ತರ ನ್ಯಾಯಾಲಯ ಮುಖಾಂತರ ಉತ್ತರ ಕೊಡ್ತೀನಿ.
ಹಾ
ಸಂಪರ್ಕಿಗೆ ಕಾನೂನು ಪ್ರಕಾರ ನಾನು ಉತ್ತರ ಕೊಡ್ತೀನಿ.
ಹಾ
ನಾನು ಮಾಧ್ಯಮದಲ್ಲಿ ಏನಕ್ಕೆ ಮಾತಾಡ್ತಾ ಇಲ್ಲ ಅಂದ್ರೆ, ನಾನು ಹೇಳೋದೊಂದು, ನೀವು ಮಾಡೋದೊಂದು. ಹಾಗಾಗಿ ದಯಮಾಡಿ ನನ್ನ ಮಾಧ್ಯಮದಲ್ಲಿ ಮಾತಾಡ್ಸ್ಬೇಡಿ. ನಾನು ನಾನೇ ಕೇಳ್ಕೊಳ್ಳ,
ಆದ್ರೆ ಅವ್ರೇ ಅಲ್ಲ ಸರ್, ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಅವರು.
ನಾನು ನಾನು ಲೀಗಲ್ ಕೋರ್ಸ್ ನೋಡ್ಕೊಂತೀನಿ ನಾನು ಸರ್.
ಸಂಜನಾ ಸಂಜನ್ ಅವರು ಸಂಜನಾ ಹೆಸರನ್ನ ನಿಮ್ ಜೊತೆ ತಳಕ್ ಹಾಕಿದ್ದಾರೆ.
ಈಗ ನಿಮ್ ಮಾಧ್ಯಮದಲ್ಲಿ ಹೇಳ್ಬಿಟ್ರೆ ಆಗ್ಬಿಡ್ತದ, ಪರಿಹಾರ ಆಗ್ತದ?
ಅಲ್ಲಲ್ಲ, ಸಂಜನಾ ಅಲ್ಲ, ಜನರಿಗೆ ಅನುಮಾನ ಇದೆ, ಹೌದಾ ಅಲ್ವಾ?
ಈಗ ಈಗ ಆಗ್ಲಿ ಜನಗಳಿಗೆ ಅದು ನನ್ಗೆ ಗೊತ್ತಿದೆ, ನಾನು ಹೆಂಗ್ ಹೇಳ್ಕೊಳ್ಳೋದು.
ಹಾ, ಹೇಳಿ ಹೇಳಿ ಹೇಳಿ.
ನ್ಯಾಯಾಲಯ ಮುಖಾಂತರ ನಾನು ಕೇಸ್ ಡೆಫಮೇಶನ್ ಕೇಸ್ ಹಾಕ್ತಾ ಇದ್ದೀನಿ.
ಹಾ,
ನ್ಯಾಯಾಲಯ ಕಾನೂನು ಮುಖಾಂತರ ನಾನು ಏನು ಉತ್ತರ ಕೊಡೋದು ಕೊಡ್ಕೊಂತೀನಿ.
ಪ್ರಶಾಂತ್ ಸಂಬರ್ಗಿ ಆರೋಪ ಸತ್ಯನೂ ಸುಳ್ಳ ಹೇಳಿ?
ಈಗ ನಿನ್ನೆ ನೋಡಿಲ್ವಾ?
ಸತ್ಯನ ಸುಳ್ಳ? ಅವ್ರು ಹೇಳ್ತಾರ ಸುಳ್ಳ.
ನಿನ್ನೆ ಟಿವಿಯಲ್ಲೆಲ್ಲ ಬಂದಿದೆಯಲ್ಲ, ನಿನ್ನೆ ಬಂದಿದೆ.
ಇಲ್ಲ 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 ಇಲ್ಲ.
ನಾನು ನಿನ್ನೆ ಓಪನ್ ಆಗಿ ಸರ್ಕಾರಕ್ಕೆ ನಾನು ಮನವಿ ಮಾಡಿದ್ದೀನಿ, ದಯಮಾಡಿ ಇದು ತನಿಖೆ ಆಗ್ಬೇಕು. ತನಿಖೆ ಮಾಡಿ ನನ್ ಕೈವಾಡ ಇದೆಯಾ ಅಂತ ಗೊತ್ತಾದ್ರೆ, ಈಗ ಸಂಜನಾ ಎಲ್ಲಿದ್ದಾರೆ? ಸಂಜನಾ ಎಲ್ಲಿದ್ದಾರೆ?
ಜೈಲಲ್ಲಿ, ಪೊಲೀಸ್ ಸ್ಟೇಷನ್.
ಪೊಲೀಸ್ ಕಸ್ಟಡಿ. ಯಾರ ಸರ್ಕಾರ ಇರೋದು? ನಮ್ ಕಾಂಗ್ರೆಸ್ ಸರ್ಕಾರ ಇದೆಯಾ? ಯಾರ ಸರ್ಕಾರ ಇರೋದು? ಬಿಜೆಪಿ ಸರ್ಕಾರ ಇರೋದು. ತನಿಖೆ ಅದಲ್ಲಾಗ್ಲಿ, ಅದ್ರಲ್ಲಿ ನನ್ ಕೈವಾಡ ಇದೆಯಾ ಅಂತ ಸಾಬೀತಾದ್ರೆ ನಾನು ಇರೋದ್ ಕರ್ನಾಟಕ ಆಸ್ತಿ ಎಲ್ಲ ಸರ್ಕಾರ ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು. ತನಿಖೆ ಆಗ್ಲಿ ಅಂತ ನಾನೇ ಕೇಳ್ಕೊಂತಾ ಇದ್ದೀನಿ.
ಅಂದ್ರೆ ತನಿಖೆಗೆ ನೀವು ಸಹಕರಿಸ್ತೀರಿ?
Two hundred percent.
ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ ನಾನು. ತನಿಖೆ ಆಗ್ಲಿ ಸರ್, ಇದು ನನ್ನ ಮೇಲೆ ಆರೋಪ ಬಂದಿರೋ ತನಿಖೆ ಆಗ್ಲಿ. ತನಿಖೆದಲ್ಲಿ ಸಾಬೀತಾದ್ರೆ, ಈಗ ನಮ್ಮ ಸರ್ಕಾರ ಇದ್ರೆ ಹೌದಪ್ಪ ಇವ್ರದೇ ಸರ್ಕಾರ ಇದೆ, ಇವ್ರು ಏನೋ ಹೇಳೋ ಬಚಾವ್ ಮಾಡಕ್ ಪ್ರಯತ್ನ ಮಾಡ್ತಾ ಇದಾರೆ ಅಂತ. ನಮ್ಮ ಸರ್ಕಾರ ಇಲ್ಲ. ಈಗ ಬಿಜೆಪಿ, ಈಗ ಯಾರು ಈಗ ಸರ್ಕಾರ ಯಾರ್ದಿರೋದು? ಬಿಜೆಪಿ ಸರ್ಕಾರ ಇದೆ, ಮಾಡ್ಕೊಳ್ಳಿ ಅಂತ ನಾನೇ ಕೇಳ್ತಾ ಇಲ್ವಾ? ಈಗ ಸಂಜೆ ಅಲ್ಲೇ ಪೊಲೀಸ್ ಕಸ್ಟಡಿಯಲ್ಲೇ ಇದ್ದಾರೆ ತಾನೆ ಸರ್.
ಅವ್ರು ಅವ್ರು ಹೇಳಿದ ಪ್ರಕಾರ ಅವ್ರ ಟಾರ್ಗೆಟ್ ಮಾಡ್ತಾ ಇದಾರೆ
ಸರ್, ಬೆಂಗಳೂರಲ್ಲಿ ಇಪ್ಪತ್ತೆಂಟು ಜನ ಎಂ ಎಲ್ ಎಗಳಿದ್ದಾರೆ. ಖಾನ್ ಹೆಸರೇ ಪ್ರಸ್ತಾಪ ಮಾಡಿದ್ರು ಸಂಬರ್ಗ ಅವರು.
ಅದು ಏನಾಗಿದೆ, ನಾನು ಬೆಳೆಯೋದು ಯಾರು ಸಹಿಸಕ್ಕಾಗ್ತಾ ಇಲ್ಲ ಇರ್ಬೋದು ಅಂತ ನಾನು ಅನ್ಸ್ತಿದೆ ಇದು.
ಸರ್ ನಿಮ್ಮನ್ನ. ಅಂದ್ರೆ ಟಾರ್ಗೆಟ್ ಮಾಡ್ತಾ ಇದಾರೆ.
ಅದ್ರ ಜೊತೆಲಿ ಟಾರ್ಗೆಟ್ ಏನ್ ಮಾಡ್ತಾ ಇದೆ, ಈಗ ನಾನು ಮುಸ್ಲಿಂ ಆಗಿದ್ದೀನಿ, ನಾನು ಅಲ್ಪಸಂಖ್ಯಾತ ಇದ್ದೀನಿ, ನಾನು ನಾನು ಬೆಳೀತಾ ಇದ್ದೀನಿ, ಅದೇನೋ ಸಹಿಸಕ್ ಆಗ್ತಾ ಇಲ್ಲ ಇರ್ಬೋದು. ಅದಕ್ಕಂತ ಕಾನೂನಿದೆ, ಅದಕ್ಕಂತ ನ್ಯಾಯಾಲಯ ಇದೆ. ನಾನು ಓಪನ್ ಆಗಿ ಹೇಳ್ತಾ ಇಲ್ಲ, ಸರ್ಕಾರಕ್ಕೆ ನಾನು ಸರ್ಕಾರಕ್ಕೆ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಮನವಿ ಮಾಡ್ಕೊಂತೀನಿ, ದಯಮಾಡಿ ತನಿಖೆ ಮಾಡಿ.
ಸರ್ ಅವನು.
ಇದು ಸ್ಯಾಂಡಲ್ವುಡ್ನಲ್ಲಿ drugs ವಿಚಾರವಾಗಿ ಇವತ್ತಾದಂತ ಬೆಳವಣಿಗೆ ಆಯಿತು. ಇನ್ನು ಬಾಲಿವುಡ್ ಅಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದೆ ಬಾಲಿವುಡ್ ನಲ್ಲಿ. ಆ ಬಗ್ಗೆ ಮಾಹಿತಿ ಕೊಡ್ತೀವಿ ಬ್ರೇಕ್ ಆದ್ಮೇಲೆ.